ನಮಾಮಿ ಶಂಕರ. ಅಪಮೃತ್ಯು ದೋಷಕ್ಕೊಂದು ಅದ್ಭುತ ಪರಿಹಾರ. ಹೌದು, ದಿಢೀರನೆ ತಂದೆ ತೀರ್ಕೋಬಿಟ್ರು, ಗಟ್ಟಿ ಮುಟ್ಟಾಗಿದ್ರು ಗುರುಗಳೇ, ಬರೀ ನಲವತ್ತೇ ವರ್ಷ. ದಿಢೀರನೆ ದೊಡ್ಡಣ್ಣ ತೀರ್ಕೋಬಿಟ್ಟ, ಬರೀ ಮೂವತ್ತೇ ವರ್ಷ ಗುರುಗಳೇ. ಬೆಳೆದು ನಿಂತ ಮಗ ಮನೆಯಿಂದ ಹೊರಗಡೆ ಹೋದ ಗುರುಗಳೇ, ಆಕ್ಸಿಡೆಂಟಲ್ ಹೋಗ್ಬಿಟ್ಟ ಗುರುಗಳೇ. ದಿಢೀರನೆ ಮಗಳಿಗೆ ಏನೋ ಕಾಯಿಲೆ ಬಂದು ತೀರ್ಕೋಬಿಟ್ಲು ಗುರುಗಳೇ. ಅಪಮೃತ್ಯುಗಳು ಮನೆಯಲ್ಲಿ ಒಂದಾದ್ರೆ ಪರವಾಗಿಲ್ಲ, ಎರಡಾದ್ರೆ ಪರವಾಗಿಲ್ಲ, ಮೂರ್ನಾಲ್ಕು ವರ್ಷದಲ್ಲಿ ಎಂಟು ತಲೆ, ನಾಲ್ಕು ತಲೆ, ಮೂರು ತಲೆ ಹೋಗಿದೆ ಅಂದ್ರೆ ಆ ಮನೆಗೆ ಅಪಮೃತ್ಯು ಬಡಿದಿದೆ ಅಂತಾನೆ ಅರ್ಥ. ಇಂಥ ಅಪಮೃತ್ಯು ದೋಷಕ್ಕೆ ಒಂದು ಅದ್ಭುತವಾದ ಪರಿಹಾರ. ಎಲ್ಲಿಯಾದರೂ ಯಾರಾದ್ರೂ ಆಚಾರ್ಯ ಮುಖೇನ ಪೂಜಿಸಿ ಒಂದು ಕಾಮಾಕ್ಷಿ ದೀಪವನ್ನ ತಗೋಬಂದು ನಿತ್ಯ ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಬೆಳಗತಕ್ಕಂಥದ್ದು ಮಾಡ್ಕೊಳ್ಳಿ. ಕಾಮಾಕ್ಷಿ ದೀಪ ಸರಿಸುಮಾರು ಸಾವಿರದ ಎಂಟು ದೀಪಗಳಿಗೆ ಸಮ, ನೆನಪಿಟ್ಟುಕೊಳ್ಳಿ. ಸಾವಿರದ ಎಂಟು ದೋಷಗಳಿಗೆ ಪರಿಹಾರ ಅದು. ಒಂದೇ ಒಂದು ಕಾಮಾಕ್ಷಿ ದೀಪ ಮನೇಲಿ ಉರಿಯುತ್ತೆ ಅಂದ್ರೆ ಎಂತ ಶತ್ರು ಭಯ, ಮಾಟ ಭಯ, ಮಂತ್ರ ಭಯ, ಅಪಮೃತ್ಯು ಭಯ, ಚೋರ ಭಯ, ಅಗ್ನಿ ಭಯ, ವ್ಯಾಧಿ ಭಯ, ಇವೆಲ್ಲವನ್ನ ದೂರ ಮಾಡತಕ್ಕಂಥ ಅದ್ಭುತವಾದಂಥ ಶಕ್ತಿ ಕಾಮಾಕ್ಷಿ ದೀಪ. ತಂದಿಟ್ಟು ಮನೇಲಿ ದೀಪ ಬೆಳಗಿಸ್ಕೊತೀರ ಅಂತ ನಾನು ಅನ್ಕೋತೇನೆ. ಒಳ್ಳೆದಾಗಲಿ.